Hi hello ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋ ಬಂದು ನಾನು ಡಿಫ್ರೆಂಟ್ ಆದಂತಹ ಪೆಪ್ಪರ್ ಎಗ್ ಬುರ್ಜಿ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಬೇಗನೆ ಆಗೋಗುತ್ತೆ, ಬೇಗನೆ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಡಿಫ್ರೆಂಟಾಗಿರುತ್ತೆ ಈ ರೆಸಿಪಿ. ನಾವು ಯಾವಾಗಲೂ ಎಗ್ ಬುರ್ಜಿ ನಾರ್ಮಲಾಗಿ ಮಾಡ್ತೀವಿ, ಬಟ್ ಇದು ಡಿಫ್ರೆಂಟಾಗಿ ನಾನು ಕೂಡ ಟ್ರೈ ಮಾಡಿದ್ದೀನಿ. ಟ್ರೈ ಮಾಡಿ ಆಲ್ರೆಡಿ ತುಂಬ ಸರಿ ಮಾಡಿದ್ದೀನಿ, ಹಾಗಾಗಿ ನಿಮ್ಮ ಜೊತೆನೇ ಶೇರ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತೇಳಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ. ಸೊ ಇನ್ನು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಶುರು ಮಾಡೋಣ ಬನ್ನಿ. ಓಕೆ, ಇವಾಗ ನಾನು ಪೆಪ್ಪರ್ ಎಗ್ ಬುರ್ಜಿ ಮಾಡೋದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊಟ್ಟೆ ತೊಗೊಂಡಿದ್ದೀನಿ, ಹತ್ತು ಮೊಟ್ಟೆ. ಹಾಗೆ ಇಲ್ಲಿ ಪೆಪ್ಪರ್ ಪೌಡರು ಒಂದೆರಡು ಸ್ಪೂನು ಮತ್ತು ಎರಡರಿಂದ ಮೂರು ಸ್ಪೂನ್ ಬೇಕಾಗುತ್ತೆ. ಹಾಗೆ ರುಚಿ ತಕ್ಕ ರುಚಿಗೆ ತಕ್ಕಷ್ಟು ಸಣ್ಣುಪ್ಪು, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಖಾರ ನೋಡಿಕೊಂಡು ಚಿಲ್ಲಿ ಪೌಡರು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಬೇಕಾಗುತ್ತೆ. ಹಾಗೆ ಒಗ್ಗರಣೆಗೆ ಎಣ್ಣೆ ಮತ್ತು ಕಟ್ ಮಾಡ್ಕೊಂಡಿರುವಂಥ ಎರಡು ಈರುಳ್ಳಿನ ಕೂಡ ತೊಗೊಂಡಿದ್ದೀನಿ ನಾನು. ಸೊ ಈಗ ಮಾಡುವ ವಿಧಾನ ನೋಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ನಾನು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾದ ನಂತರ ಈಗ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಕಲರ್ ಕೂಡ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗತ್ತೆ. ಸೊ ಫುಲ್ ಮರೂನ್ ಆಗೋ ತನಕ ಫ್ರೈ ಮಾಡಿಕೊಂಡು ಇವಾಗ ನಾನು ತೊಗೊಂಡಿರುವಂಥ ಮೊಟ್ಟೆನ ಎಲ್ಲನೂ ಕೂಡ ಹೊಡೆದು ಹಾಕ್ತೀನಿ. ಇದು ಮೊಟ್ಟೆ ಬಂದುಬಿಟ್ಟು ಸ್ವಲ್ಪ ನಿಮಗೆ ಕಲರ್ ವೇರಿಯೇಷನ್ ಇರ್ಬೋದು, ಬಟ್ ಯಾವ ಮೊಟ್ಟೆ ಅಂತ ನೀವು ಕೇಳೋದಾದರೆ ಇದು ಬಂದು ಟರ್ಕಿ ಕೋಳಿ ಮೊಟ್ಟೆ. ಸೊ ನಮ್ಮ ಊರಿಂದ ತಂದಿರುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಅದೇ ಮಾಡಬೇಕಂತ ಏನಿಲ್ಲ. ಸೊ ನಾರ್ಮಲಾಗಿ ಮೊಟ್ಟೆ ಮಾಡಿ ಸೇಮ್ ಪ್ರೊಸೀಜರಲ್ಲೇ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾವು ಊರಿಗೆ ಹೋಗಿದ್ವಲ್ಲ, ಹಾಗಾಗಿ ತಂದಿದ್ವಲ್ಲ, ಹಾಗಾಗಿ ಅದನ್ನು ಅದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ತುಂಬ ಟೇಸ್ಟಿಯಾಗಿತ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಟರ್ಕಿ ಕೋಳಿ ಮೊಟ್ಟೆಯಿಂದ ಎಗ್ ಬುರ್ಜಿ ಮಾಡ್ತಿರುವಂಥದ್ದು. ಈಗ ನಾನು ಹತ್ತು ಮೊಟ್ಟೆನ ಹೊಡೆದಾಕ್ಬಿಟ್ಟು ಸ್ಲೋ ಫ್ಲೇಮ್ ಮಾಡಿಕೊಂಡು ಕೈ ಬಿಡ್ದಿಲ್ದಂಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಇಲ್ಲ ಅಂತ ಅಂದರೆ ಕೆಳಗಡೆ ತಲೆ ಹಿಡ್ದೋಗ್ಬಿಡುತ್ತೆ. ಹಾಗಾಗಿ ಸೊ ಕೈ ಈ ರೀತಿ ಆಡ್ತಾ ಇದ್ದರೆ ಏನಾಗುತ್ತೆ, ಅದು ಬೇಗನೆ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಆಗ್ತಾ ಇದೆ ಅಂತ. ಇನ್ನೇನು ಅರ್ಧ ಬೆಂದಿದೆ ಅನ್ನೋ ಟೈಮ್ಗೆ ನೀವು ತೊಗೊಂಡಿರುವಂಥ ಮಸಾಲೆ ಪೌಡರ್ನ ಹಾಕ್ಕೋಬೇಕಾಗತ್ತೆ. ಒಂದು ಮೂರು ಸ್ಪೂನು ಪೆಪ್ಪರ್ ಪೌಡರು, ಹಾಗೆ ಒಂದು ಎರಡು ಸ್ಪೂನ್ ಇಲ್ಲ ಖಾರ ನೋಡಿಕೊಂಡು ಚಿಲ್ಲಿ ಪೌಡರು, ಅರ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಮತ್ತು ಅರಿಶಿಗೆ ತಕ್ಕಷ್ಟು ಸಣ್ಣ ಉಪ್ಪನ್ನ ಸೇರಿಸ್ಕೊಳ್ಳಿ. ಉಪ್ಪು ಕೂಡ ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಹಾಕೋದಕ್ಕೆ ಹೋದರೆ ತಿನ್ನೋದಕ್ಕೆ ಆಗಲ್ಲ. ಬೇಕಾದ್ರೆ ಇನ್ನೂ ಒಂದು ಸರಿ ನೀವು ಸಪ್ಪೆ ಅನಿಸಿದ್ರೆ ಉಪ್ಪು ಹಾಕೋಬೋದು. ಹಾಕ್ಬಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕಾಗತ್ತೆ. ಬೇಗನೆ ಆಗೋಗುತ್ತೆ, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡಬಹುದು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಏನೂ ಕೂಡ ಬೇಡ, ಜಸ್ಟ್ ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ನೀವು ಕೂಡ ಟ್ರೈ ಮಾಡಿ ತುಂಬಾ ಇಷ್ಟಪಡ್ತೀರಾ. ಸೊ ಪೆಪ್ಪರ್ ಎಗ್ ಬುರ್ಜಿ ಅಂತ ಅಂದಮೇಲೆ ಪೆಪ್ಪರ್ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಹಾಗಾಗಿ ಜಾಸ್ತಿ ಅಂತ ಅಂದರೆ ಒಂದು ಮಿನಿಮಮ್ ಆದರೂ ಒಂದು ಎರಡು ಸ್ಪೂನ್ ಹಾಕಿ, ಇಲ್ಲ ಎರಡರಿಂದ ಎರಡೂವರೆ ಸ್ಪೂನ್ ಹಾಕಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡೋ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಹತ್ತು ಮೊಟ್ಟೆಗೆ ಮೂರು ಪೆಪ್ಪ ಮೂರು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಕಡಿಮೆ ಉರಿನಲ್ಲೇ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಅದು ಮಿಕ್ಸ್ ಮಾ ಮಸಾಲೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ ನಂತರ ಒಂದು ಐದು ನಿಮಿಷ ಕಾಲ ನೀವು ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದ ಬರ್ತಿದ್ದ ಅನ್ನೋ ಟೈಮಿಗೆ ಗ್ಯಾಸ್ನ ಆಫ್ ಮಾಡಿದ್ರೆ ಸೊ ರೆಡಿ ಆಗುತ್ತೆ. ಕೊತ್ತಂಬರಿ ಸೊಪ್ಪಿದ್ರೆ ಅದು ಕೂಡ ಸಣ್ಣದಾಗೆ ಕಟ್ ಮಾಡಿ ಉದುರಿಸ್ಬಿಟ್ರೆ ಇನ್ನೂ ರುಚಿಕರವಾದಂತಹ ಪೆಪ್ಪರ್ ಎಗ್ ಬುರ್ಜಿ ಕೂಡ ರೆಡಿ ಆಗಿ ಆಗ್ತಾಯಿದೆ. ಸೊ ನೋಡ್ತಾ ಇರ್ಬೋದು, ನಾನು ಪ್ಲೇಟಿಗೂ ಕೂಡ ಟ್ರಾನ್ಸ್ಫರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟು ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಮಾಡ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಕಡಿಮೆ ಸಮಯದಲ್ಲಿ ನಾವು ಮಾಡ್ಬೋದು. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನೀವು ಕೂಡ ಇಷ್ಟಪಡ್ತೀರಾ. ಇದಕ್ಕೆ ಬೇರೆ ಇನ್ನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬಿಡಿ, ನಾನು ಹಾಕಿರೋಷ್ಟೇ ನೀವು ಹಾಕಿ ಟ್ರೈ ಮಾಡಿ ಇಷ್ಟಪಡ್ತೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, thank you, ನಮಸ್ತೆ.